ಹಲೋ ಸ್ನೇಹಿತರೆ, ಈ ಒಂದು ಬ್ಲಾಗ್ ಹತ್ತನೇ ತಾರೀಕದ್ದು ಅಮಾವಾಸ್ಯೆ ಹಿಂದಿನ ದಿನದ ಬ್ಲಾಗ್. ನನ್ನ ಸಬ್ಸ್ಕ್ರೈಬರ್ ಒಬ್ಬರ ಮಗಳ ಎಂಗೇಜ್ಮೆಂಟಿಗೆ ನಾವು ರೆಡಿ ಆಗ್ತಾ ಇದ್ವಿ. ಆದರೆ ನಾನು ನಿಮಗೆ ಇದನ್ನು ಲೇಟಾಗಿ ಅಂದರೆ ಜನವರಿ ಹದಿನೆಂಟಕ್ಕೆ ಪಬ್ಲಿಷ್ ಮಾಡಕತ್ತೀನಿ. ಜನವರಿ ಹದಿನೆಂಟನೇ ತಾರೀಕಿಗೆ ನಮ್ಮ ಕುಟುಂಬದಲ್ಲಿ ಒಬ್ಬರ ಹುಟ್ಟುಹಬ್ಬ. ಹೌದು ಸ್ನೇಹಿತರೆ, ಇವತ್ತಿನ ದಿನ ನನ್ನ ಕಸಿನ್ ಸಿಸ್ಟರ್ ಮಗಳು ಅನನ್ಯಳ ಹುಟ್ಟುಹಬ್ಬ ನೋಡ್ರಿ. Wish you a very happy birthday Anu. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಂಗಾರಿ ನಿನಗೆ. ಅವಳ ಹೆಸರು ಅನನ್ಯ. ಅನನ್ಯಳಿಗೆ ಎಲ್ಲರೂ ಕೂಡ ವಿಶ್ ಮಾಡಿರಿ, ಪ್ರೀತಿ ಕೊಡ್ರಿ, ಮುಖ್ಯವಾಗಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಕೊಡ್ರಿ ಅಂತ ನಾನು ಎಲ್ಲ ಸ್ನೇಹಿತರಲ್ಲಿ ಕೇಳ್ಕೊಳ್ತೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅನನ್ಯ. ದೇವರು ಆರೋ ಆಯುರಾರೋಗ್ಯ, ಸುಖ, ಸಮೃದ್ಧಿ, ಸಂತೋಷ, ವಿದ್ಯೆ, ಬುದ್ಧಿ, ಸಿರಿ ಸಂಪತ್ತು ಎಲ್ಲವನ್ನು ನಿನಗೆ ಕರುಣಿಸಲಿ ಅಂತ ನಾನು ಹಾರೈಸ್ತೀನಿ ಮಗಳೇ.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ವ್ಲಾಗಿಗೆ ಸ್ವಾಗತ. ಸ್ನೇಹಿತರು, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೇ ನೋಡ್ರಿ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ಸ್ನೇಹಿತರೆ. ಒಮ್ಗೆ ಸಾಯಂಕಾಲ ಏಳುವರೆ ಟೈಮ್ ಈಗ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲರೂ ರೆಡಿ ಆಗೇವಿ. ಹಾಯ್ ಮಾಡಿ ನೋಡಿದ್ರಲ್ಲ, ತನ್ನೂ ರೆಡಿ ಆಗ್ಯಾಳ, ಎಲ್ಲರೂ ರೆಡಿ ಆಗೇವಿ. ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಐತಿ, ಸೊ ಫಂಕ್ಷನಿಗೆ ಹೊಂಟೇವಿ ನೋಡ್ರಿ.
ಮದುಮಕ್ಕಳು ಇಷ್ಟು ರೆಡಿಯಾಗಿರ್ತಾರೆ ಇಲ್ಲ ಯಾರಿಗೂ.
ಬರ್ರಿ ಹೋಗೋಣಂತ ಫಂಕ್ಷನಿಗೆ. ತಮ್ಮನ ವೇಟ್ ಮಾಡಾಕತ್ತೀವಿ, ಅವ್ನು ಬಾಡಿಗೆ ಹೋಗ್ಯಾನ, ಬಟ್ ಅವ ಇನ್ನೂ ಲೇಟ್ ಆಕೈತಂತ. ಆಟೋಗೆ ಟ್ರೈ ಮಾಡತ್ತೀವಿ, ಆಟೋನು ಸಿಗ್ತಾ ಇಲ್ಲ. ನಮ್ಮ ಏರಿಯಾ ಒಳಗೆ ಆಟೋದ್ದು ಭಾಳನ ಪ್ರಾಬ್ಲಮ್ ಭಾಳ ಐತಿ, ಅದಕ್ಕೋಸ್ಕರ ಹ್ಞೂ
ಆಟೋದು ಬಸ್ಸಿಂದು ಬಸ್ ಪ್ರಾಬ್ಲಮ್ ನಾ ಹೇಳ್ತೀನಿ ರೀ, ಆಟೋ ಪ್ರಾಬ್ಲಮ್ ಇವ್ರು ಹೇಳ್ತಾರೆ.
ಅದಕ್ಕೋಸ್ಕರ ಈಗ ಹೋಗುವಂಗ ಅವ್ರ ಮನೆ ಹತ್ರ ಹೋಗೋಣ, ಕೆಳಗಡೆ ಯಾವಾರ ಸಿಗ್ಬೋದೇನೋ ನೋಡೋಣಂತ. ತುಂಬಾ ಲೇಟ್ ಆಗೈತೆ ಮೊದ್ಲ. ಬರ್ರಿ, ನಿಮ್ಮನ್ನು ಫಂಕ್ಷನಿಗೆ ಕರ್ಕೊಂಡು ಹೋಗ್ತೀನಿ. ಸೊ ನಿಮಗೆ ಹೆಂಗೆ ಅನಿಸ್ತ ಫಂಕ್ಷನ, ನೀವು ವಿಡಿಯೋನ ಕಂಪ್ಲೀಟಾಗಿ ನೋಡಿ ನನಗೆ ಕಮೆಂಟು ಮಾಡಿರಿ, ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಶೇರ್ ಕೂಡ ಮಾಡಿರಿ.
ನೀನು ಬಟ್ಟೆ
ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸ ಸ್ನೇಹಿತರಿದ್ರಿ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಸ್ನೇಹಿತರೆ. ಬರ್ರಿ ಹೊರಡೋಣ.
ನೀನು ಬಟ್ಟೆ.
ಹಾಯ್ ತರುಣ್, ತರುಣ್ ನೋಡ್ರಿ, ನಾವು ರೆಡಿ ಆಗಿದ್ದು ನೋಡಿ ಹೆಂಗೆ ಮಾಡ್ತಾನೆ ನಮ್ಮ ತರುಣ್. ಬಾ ತರುಣ್, ಹಾಕೊಂಡು ನನ್ನ ಚಪ್ಪಲೆ.
ಹ್ಞೂ ಆಟೋ ಬಂದು ನೋಡ್ರಿ. ತಮ್ಮಂದು ಲೇಟ್ ಆಕತ್ತಂತ, ಇನ್ನು ಹುಬ್ಳ್ಯಾಗದ ನಾವ. ರಿಟರ್ನ್ ಬರೋನ್ ಪಿಕ್ ಮಾಡ್ತಾನೆ. ಈಗ ಆಟೋಕ್ಕೆ ಹೋಗೋಣ.
ಸ್ನೇಹಿತರೆ, ಮಾಮಾರ್ ಬೈಕ್ ತೊಗೊಂಡು ಹೋಗಿ ಆಟೋ ನೋಡ್ರಿ, ಆಟೋ ತೊಗೊಂಡು ಬಂದ್ರೆ ಕರ್ಕೊಂಡು ಬಂದ್ರೆ. ನಮ್ಮ ಏರಿಯಾ ಒಳಗೆ ಆಟೋದನ್ನು ಬಹಳ ಸಮಸ್ಯೆ ಐತಿ, ಅದಕ್ಕೋಸ್ಕರ ಸಿಗಂಗೇನ ಇಲ್ಲ ಅಂತ ಹೇಳ್ಬೋದು. ನಮ್ಮ ಟೈಮಿಗಂತೂ ಮೊದಲು ಸಿಗಂಗಿಲ್ಲ. ಒಂದು ಸ್ಟ್ಯಾಂಡಿಗೆ ಹೋಗಿ ಆಟೋ ಕರ್ಕೊಂಡು ಬಂದ್ರಂತಲೇ ಹೇಳ್ಬೋದು. ಸೊ ನಾವೀಗ ಆಟೋದಾಗ ಹೋಗ್ತಾ ಇದ್ವಿ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಏಳು ಮೂವತ್ತಾಗಿತ್ತು. ಅವರೆಲ್ಲ ಸ್ವಲ್ಪ ಬೇಗನೆ ಬರಕ್ಕೆ ಹೇಳಿದ್ರಂತ, ಆದರೆ ನಾವೀಗ ಎಲ್ಲರೂ ರೆಡಿಯಾಗಿ ಹೋಗೋ ಮಟ್ಟ ಅಂದ್ರೆ ಇಷ್ಟೊತ್ತಾಯಿತು. ಸೊ ತಂಗಿ ಮಗಳು ನೋಡ್ರಿ ಗಾಡಿ ಮೇಲೆ ಹೋದ್ರೆ ನೋಡಿದ್ರಿ ನೀವು. ಸೊ ನಾವೀಗ ಆಟೋದಾಗ ಹೋಗ್ತಾ ಇದ್ದೀವಿ. ಒಂದು ಕ್ರಿಶ್ಚಿಯನ್ ಸಮುದಾಯದ ಒಂದು ಎಂಗೇಜ್ಮೆಂಟ್ ಪಾರ್ಟಿ ಅನ್ಬೋದು. ಫಸ್ಟ್ ಟೈಮ್ ಕ್ರಿಶ್ಚಿಯನ್ನದ್ದು ಒಂದು ಏನೋ ಒಂದು ಫಂಕ್ಷನನ್ನು ಅಟೆಂಡ್ ಮಾಡ್ತಾ ಇದ್ದೀನಿ ನಾನು. ಅವರು ನನ್ನ ತಂಗಿ ಹಾಸ್ಪಿಟ್ಲಲ್ಲಿ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾರೆ, ಜೊತೆಗೆ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಕೂಡ. ಸೊ ಅವರ ಮಗಳ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಚರ್ಚಿನ ಒಂದು ಸಭಾಭವನದಲ್ಲಿ ಇಟ್ಕೊಂಡಿದ್ದಾರೆ, ಬಾಷಲ್ ಮಿಷನ್ ಚರ್ಚ್ ಅಂತ ಹೇಳಿ. ಸೊ ಇದರದ ಅಪೋಸಿಟನ್ನು ನನ್ನ ಹೈಸ್ಕೂಲ್ ಅಂತ ಹೇಳ್ಬೋದು, ಬಾಷಲ್ ಮಿಷನ್ ಗರ್ಲ್ಸ್ ಹೈಸ್ಕೂಲು. ಅಲ್ಲೇನ ಚರ್ಚ್ ಬರುತ್ತೆ. ಚರ್ಚದ ಒಂದು ಹಾಲ್ ಏನಿರ್ತೈತಿ ಅಲ್ಲಿ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ ನೋಡ್ರಿ ಸ್ನೇಹಿತರೆ. ನಾವು ಕೂಡ ಬಂದ್ವಿ, ಸ್ವಲ್ಪ ಆಟೋ ಡ್ರೈವರ್ದ ನಂಬರ್ ಕೂಡ ತೊಗೊಂಡ್ವಿ, ಎಮರ್ಜೆನ್ಸಿ ಇದ್ದಾಗ ಏನಾರ ಕಾಲ್ ಮಾಡೋಕೆ ಬರ್ತೈತೆ ಅಂತ ಹೇಳಿ ಅದನ್ನು ಕೂಡ ತೊಗೊಂಡ್ವಿ. ತೊಗೊಂಡು ಈಗ ಹೊರಡ್ತಾ ಇದ್ವಿ ನೋಡ್ರಿ. ಒಳಗಡೆ ವೇಟ್ ಮಾಡ್ತಾನೆ ಇದ್ರವರು, ಲೇಟ್ ಆಯ್ತು ನಮ್ಮದು. ಹೀಗಾಗಿ ಅಂದ್ರೆ ಸ್ಪೆಷಲಿ ಇನ್ವೈಟ್ ಮಾಡಿದ್ರವರು, ಇಲ್ಲ ಬರಲೇಬೇಕು, ತಪ್ಪದ ಬರಬೇಕು,
ಬಂದು ನಿಮ್ಮ ಚಾನಲಲ್ಲೇ ಮತ್ತು ಫಂಕ್ಷನನ್ನು ಶೇರ್ ಮಾಡಬೇಕು ಅಂತ ಬಹಳ ಆಸೆಪಟ್ಟು ಹೇಳಿದ್ರು ಅವರು. ಕಾಲ್ ಕೂಡ ಮಾಡಿದರು, ತಂಗಿ ಕಡೆನೂ ಹೇಳಿ ಕಳಿಸಿದ್ರು. ಸೊ ಅದಕ್ಕೋಸ್ಕರ ಬಂದೀವಿ ನೋಡ್ರಿ ನಾವಿಲ್ಲೇ. ಇಲ್ಲಿ ಗ್ರೀನ್ ಸಾರಿಯಲ್ಲಿ ಏನು ಕಾಣಿಸ್ತಾ ಇದ್ದಾರೆ ಇವರೇ ನೋಡ್ರಿ ನನ್ನ ಸಬ್ಸ್ಕ್ರೈಬರ್. ಇವ್ರ ಮಗಳದನ್ನ ಇವತ್ತು ಎಂಗೇಜ್ಮೆಂಟ್ ಇರೋದು ಸ್ನೇಹಿತರೆ. ಬಹಳನ ಪ್ರೀತಿಯಿಂದ welcome ಮಾಡಿದರು, ಬೇಗ ಬರಬೇಕಿತ್ತಂತೂ ಕೂಡ ಹೇಳಿದ್ರು ನೋಡ್ರಿ.
ಚಿನ್ನಿ ಫಂಕ್ಷನ್ ಬಂದಿದ್ರಲ್ಲ ರಾತ್ರಿ?
ಹೌದಾ?
ಏ ತನು,
ಹಾ ಹಾ ಹಾ.
ಅಯ್ಯೋ ಆರಕ್ಕ ಬಂದಾಳಾಕಿ.
ಪಿಂಕಿ ಪಿಂಕಿ ಡಾಲಿ ಎಲ್ಲ ಹಾಸ್ಪಿಟ್ಲ್ಗ
ಹಾ.
ಸೀರೆ ಉಟ್ಕೊಂಡ್ ಬರ್ಬೇಕಿಲ್ಲ.
ಆದ್ರ
ಹೋಗ್ಯಾರ ಮದ್ಮಕ್ಳ.
ಚಂದ ಮಾಡ್ಯಾರ. ಹಾ.
ನಿನ್ನ
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಮದುಮಕ್ಕಳು ಡ್ರೆಸ್ ಚೇಂಜ್ ಮಾಡೋಕೆ ಹೋಗ್ಯಾರ. ಸೊ ಎಲ್ಲರಿಗೂ ಎಂಟರ್ಟೈನ್ ಆಗಲಿ ಅಂತ ಸಾಂಗ್ ಕೂಡ ಇಲ್ಲೇ ಹಾಡ್ತಾಯಿದ್ರು. ತಿಳಿತಾ ಇರಲಿಲ್ಲ, ಬಟ್ ಎಂಜಾಯ್ ಮಾಡಿದ್ವಿ ಮ್ಯೂಸಿಕ್ ಅಷ್ಟರ. ಸೊ ಇನ್ನು ನಂತರ ಮದುಮಕ್ಕಳು ರೆಡಿಯಾಗಿ ಬರ್ತಾರೆ ನೋಡ್ರಿ. ಆದರೂ ಕೂಡ ಸಾಕಷ್ಟು ಜನ ಇದ್ದರು ಸ್ನೇಹಿತರೆ. ಖಾನಾಪುರ ಹುಡುಗಿಗೆ ಮದುವೆ ಮಾಡಿ ಕೊಡ್ತಾ ಇರುವಂಥ ಊರು, ನಮ್ಮ ಧಾರವಾಡದ ಸ್ವಲ್ಪ ನಿಯರ್ ಅನ್ಬೋದು. ಬೆಳಗಾವಿ ಜಿಲ್ಲಾ ಬರ್ತೈತಿ ಖಾನಾಪುರ. ಸೊ ಅಲ್ಲೇ ಮದುವೆ ಮಾಡಿ ಕೊಟ್ಟಿರೋದು. ಹುಡುಗ ಒಂದು ಕಂಪ್ನಿಯಲ್ಲೇ ವರ್ಕ್ ಮಾಡ್ತಾರೆ. ಹಾಗೇನ ಮದುಮಗಳ ಹೆಸರು ಹೇಳಿದೆ ನಿಮ್ಗೆ, ರೀಟಾ ಅಂತ. ಸೊ ಪಾಪ ಮದುಮಗನ ಹೆಸರು ನೆನಪಾರ್ಬಿಟ್ಟಿನಿ, ಸಾರಿ. ಏನೋ ಹೇಳಿದ್ರಪ್ಪ ನನಗಷ್ಟು. ಅದ್ರಾಗ ಕ್ರಿಶ್ಚಿಯನ್ ಹೆಸರೆಲ್ಲ ನೆನಪು ಉಳಿಯೋದು ಕಷ್ಟ ಅನ್ಬೋದು, ಹಾಗಾಯಿತು. ಸೊ ಎಲ್ಲರೂ ಕೂಡ ಬಂದೀವಿ. ಇನ್ನೂ ಅವ್ವಾರ ಮನೆಯವರೆಲ್ಲರೂ ಕರ್ಕೊಂಬರ್ಬೇಕು ಅಂತ ಹೇಳಿದ್ರು ಅವರು, ಬಟ್ ಬರಲಿಲ್ಲ. ಯಾಕಂದ್ರೆ ಅವ್ವರೆಲ್ಲ ಈ ಥರ ಎಲ್ಲ ಫಂಕ್ಷನ್ ಎಲ್ಲ ಸ್ವಲ್ಪ ಒಲ್ಲೆನ ಅಂತಾರೆ. ಹೀಗಾಗಿ ಅದಕ್ಕೋಸ್ಕರ ಇರಲಿ ಬಿಡ, ನೀವು ಹೋಗಿ ಬರ್ರಿ. ಅದ್ರಾಗ ನೈಟ್ ಅಂದ್ರೆ ಮೊದಲು ಒಲ್ಲೆ ಅಂತಾರೆ, ಅದಕ್ಕೋಸ್ಕರ ನಾವು ಬಂದೀವಿ ನೋಡಿರಿ. ನೋಡ್ತಾ ಇರ್ಬೋದು ಎಲ್ಲರೂ ಕೂಡ ಕೂತೀವಿ. ಹಾಗೇನ ನಾ ಹೇಳದೆ ತಂಗಿಯವರು ಹಾಸ್ಪಿಟ್ಲಲ್ಲೇ ವರ್ಕ್ ಮಾಡ್ತಾರೆ ಅವರು ಕೂಡ ಅಂಥೇಳಿ. ಹೀಗಾಗಿ ತಂಗಿಯವ್ರ ಸ್ಟಾಫ್ ಎಲ್ಲ ಬಂದಿದ್ದರು, ಇನ್ನೂ ಕೂಡ ಬರ್ತಾನೂ ಇದ್ದರು. ಮತ್ತು ಹಾಗೇನೆ ಇವರು ಡಾಕ್ಟರ್ಸ್ಗೇನೂ ಇನ್ವೈಟ್ ಮಾಡ್ಯಾರಂತ, ಮೇ ಬಿ ಅವರು ಬರ್ಬೋದು ಅಂದ್ಕೊಳ್ತೀನಿ. ಯಾಕಂದರೆ ಎಲ್ಲರ ಫಂಕ್ಷನನ್ನು ಅಟೆಂಡ್ ಮಾಡೇ ಮಾಡ್ತಾರೆ ಅವರು, ಸಣ್ಣದಿರಲಿ ದೊಡ್ಡದಿರಲಿ ಪಾಪ ಬರ್ತಾರೆ. ನಮ್ಮ ಮನೆಗೂ ಸಾಕಷ್ಟು ಸರಿ ಬಂದಾರ ಅಂತ ಹೇಳ್ತೀನಿ ನೋಡಿರಿ ಫಂಕ್ಷನಿಗೆ. ನನ್ನ ಮಗಳ ಫಂಕ್ಷನಿಗೂ ಬಂದಿದ್ರೆ ನೋಡಿದ್ರಿ ನೀವು. ಅವರು ಡಾಕ್ಟ್ರ್ ಆಗಿರ್ಬೋದು, ಅವ್ರ ಸೊಸೆ ಅವ್ರ ಸೊಸೆ ಕೂಡ ಡಾಕ್ಟ್ರನ್ನ, I V F specialist ಅವರು, ಡಾಕ್ಟರ್ ಕೋಮಲ್ ಅಂಥೇಳಿ. ಸೊ ಅವರು ಕೂಡ ಬರ್ತಾರೆ, ಹಾಗೇನಿಲ್ಲ. ಸೊ ಹೀಗಾಗಿ ಎಲ್ಲ ಫ್ರೆಂಡ್ಸ್ ಬಂದಿದ್ದರು, ಅವರೆಲ್ಲ ಮಾತಾಡ್ತಾ ಕೂತಿದ್ರು. ನಾನು ಮಾತ್ರ ಒಂದು ಕಡೆ ಕೂತ್ಕೊಂಡು ವಿಡಿಯೋನ ತೊಗೊಳ್ತಾ ಇದ್ದೆ. ಸ್ವಲ್ಪ ವಿಡಿಯೋನ ನನ್ನ ಮಗಳು ತೊಗೊಂಡ್ಲೆ ಇಷ್ಟೊತ್ತಿನವರೆಗೆ, ಈಗ ನಾನು ತೊಗೊಳ್ತಾ ಇದ್ದೀನಿ ನೋಡಿರಿ. ಫಂಕ್ಷನ್ ಅಂದಮೇಲೆ ಗೊತ್ತಲ್ಲ, ಸಾಕಷ್ಟು ಮ್ಯೂಸಿಕ್, ಸಾಕಷ್ಟು ಗದ್ದಲ ಇರ್ತೈತಿ. ಹೀಗಾಗಿ ನಾವೇ ವಾಯ್ಸ್ ಓವರ್ ಕೊಡೋದಂಥೇಳಿ. ಮತ್ತು ಇವ್ರು ನನಗೆ ಸಾಕಷ್ಟು ಇದರಲ್ಲೇ ಹೇಳಿದರು ಪ್ರೀತಿಲೇ, ಇಲ್ಲ ಅವರಿಗೊಂದು ಆಸೆ ಅಂತ ಹೇಳ್ಬೋದು, ಇಲ್ಲ ಬರಬೇಕು ನೀವು, ಬಂದೆಲ್ಲ ವಿಡಿಯೋ ಮಾಡಿಕೊಂಡು ಶೇರ್ ಮಾಡಬೇಕು ನನ್ನ ಮಗಳದ್ದು ಎಂಗೇಜ್ಮೆಂಟು ಅಂಥೇಳಿ.
ಭಾಳ ಇದರಲ್ಲೇ ಫೋನ್ ಮಾಡಿ ಕೂಡ ಹೇಳಿದರು, ತಂಗಿ ಕಡೆನೂ ಹೇಳಿ ಕಳಿಸಿದ್ರು. ಹೀಗಾಗಿ ನಾನು ಬಂದೆ ನೋಡ್ರಿ. ಅದೇ ಬೆಂಗಳೂರಿಂದ ಬಂದು ಒಂದು ಎರಡು ದಿವಸ ಆಗಿತ್ತಷ್ಟೇ ನಾನು. ಮತ್ತು ಇದೊಂದು ಫಂಕ್ಷನಿಗೆ ಅದು ಊರಿಗೆ ಹೋಗ್ಯಾರಂದ್ರೂ ಅವ್ರು ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಸ್ವಲ್ಪ ಬೇಗ ಬಾ ಅಂತ ಹೇಳು ಅಂತ ತಂಗಿ ಕಡೆ ಹೇಳ್ತಾನೆ ಇದ್ರಂತೆ. ಅವ್ರಿಗೊಂದು ಖುಷಿ ಅಂತ ಹೇಳ್ಬೋದು ಈ ಥರ. ಮತ್ತು ಅವರಷ್ಟು ಪ್ರೀತಿಯಿಂದ ಕೇಳ್ಕೊಳಕತ್ತಾಗ ನಾನು ಬಂದು ಅವ್ರ ಒಂದು ಖುಷಿಯೊಳಗೆ ಭಾಗಿಯಾಗಿ ಅದನ್ನು ಶೇರ್ ಮಾಡಲಿಲ್ಲ ಅಂದ್ರೆ ಹೆಂಗೆ ರೀ? ಯಾಕಂದ್ರೆ ನಾ ನೀವೆಲ್ಲರೂ ನನ್ನ ಫ್ಯಾಮ್ಲಿ ಅಂತ ಹೇಳ್ಕೊಂಡೆ ಅಂದಮೇಲೆ ಮತ್ತು ಇದೊಂದು ನನ್ನದು ಫ್ಯಾಮ್ಲಿನ ಅಲ್ವಾ, ನನ್ನ ಫ್ಯಾಮ್ಲಿ ಫಂಕ್ಷನನ್ನ ಅಂತ ಹೇಳಿ ತಿಳ್ಕೊಂಡು ನಾನು ಬಂದು ಶೂಟ್ ಮಾಡಿ ಅದನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿರಿ, ಮದುಮಗ ರೆಡಿಯಾಗಿ ಬಂದು ಕೂತು ಆಯಿತು. ಈಗ ಬರ್ತಾ ಇದ್ದಾಳೆ ಮದುಮಗಳು ರೀಟಾ. ಎಷ್ಟು ಕ್ಯೂಟಾಗಿ ರೆಡಿ ಆಗ್ಯಾಳಂತ ನೋಡ್ರಿ. ಮುಂಚೆ ಎಲ್ಲ ಸಾರಿ ಹಾಕಿದ್ಲಂತ, ಬಟ್ ನಾವು ಲೇಟ್ ಆದ್ವಿ ಅನ್ಸುತ್ತೆ. ಹೀಗಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ಲಂಗ ಓಡ್ನಿ ಅನ್ಬೋದು, ಘಾಗ್ರಾ ಅನ್ಬೋದು, ಏನಾದರೂ ಅನ್ಬೋದು, ಸಾಕಷ್ಟು ಹೆಸರುಗಳದಾವೆ ಈ ಒಂದು ಡ್ರೆಸ್ಸಿಗೆ ಅಂತ ಹೇಳ್ತೇನೆ ನೋಡ್ರಿ. ಈಗ ಈ ಒಂದು ರೆಡ್ ಕಲರ್ ಘಾಗ್ರಾ ಹಾಕ್ಕೊಂಡು ಮತ್ತು ಕ್ಯೂಟಾಗಿ ರೆಡಿಯಾಗಿ ಬಂದ್ಲ ನೋಡ್ರಿ. ಇವರೇ ನೋಡ್ರಿ ಮದುಮಕ್ಕಳು ಹೆಂಗಿದ್ದಾರೆ ಹೇಳ್ರಿ. ಆದ್ರೆ ಮದುಮಗ ಅವರ ಹೆಸರನ್ನು ಮರೆತು ಬಿಟ್ಟು ನಾನು. ಆಮೇಲೆ ಏನಪ್ಪ ಅಂದ್ರೆ ಕ್ರಿಶ್ಚಿಯನ್ ಸಮುದಾಯದ ಒಂದು ಕಾರ್ಯಕ್ರಮ ಯಾವ ರೀತಿ ಇರ್ತೈತಿ, ಯಾವ ರೀತಿ ನಡೆಸ್ಕೊಡ್ತಾರೆ, ವಿಭಿನ್ನವಾಗಿತ್ತು ನನಗೂ ಫಸ್ಟ್ ಟೈಮ. ಸೊ ನಿಮಗೂ ಇರಲಿ ಅಂತ ನಾನು ಅದನ್ನು ಡೈರೆಕ್ಟಾಗಿನ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ರಿಂಗ್ ಸೆರೆಮನಿ ಅಥವಾ ನಮ್ಮ ಕಡೆ ಸಕ್ಕರೆ ಕಾರ್ಯ ಅಂತ ಹೇಳ್ತೀವಿ, ಎಂಗೇಜ್ಮೆಂಟ್ ಅಂತ ಹೇಳ್ತೀವಿ, ಇವ್ರು ಯಾವ ರೀತಿ ನಡೆಸ್ಕೊಡ್ತಾರೆ ನೋಡೋಣ ಬರ್ರಿ.
Of moon, bless these rings as they are going to exchange to each other, that you may be with them through these rings. These rings bring closer to them as the ring has no end. The life of theirs may be in loving memory of their today's ceremony of engagement. May God bless these rings. The Father, the Son, and the Holy Spirit. Amen.
ಕೊನೆಯದಾಗಿ ನಮ್ಮ
ಸತ್ಯವೇದ ಪುಸ್ತಕ ಆಧಾರವಾಗಿ ಮಿಲ್ಟನ್ ರಿತಾ ಇಬ್ಬರಿದ್ದೇನೆ. ಅವರ ಹೃದಯವನ್ನು ಕರ್ತನೆ ಕೊಟ್ಟು ಪ್ರೀತಿಯಿಂದ ಸ್ನೇಹದಿಂದ ಒಡಂಬಡಿಕೆ ಮಾಡಿ ಇವತ್ತು ಎಂಗೇಜ್ಮೆಂಟ್ ಮಾಡಿಯ ಈ ಒಳ್ಳೆಯ ಸುದಿನದಲ್ಲಿ ಇಂಡಿಯಾ ರಾಜ್ಯದ ಸಂಸ್ಕೃತಿ ಪ್ರಕಾರ ದೇವರೇ ಅವರಿಗೊಂದು ಗುರುತಾಗಿ ಸಿಂಬಲ್ ಆಗಿ ಈ ಆಭರಣವನ್ನು ಹಾಕುತ್ತೆ ಕರ್ತನೆ. ಈ ಆಭರಣಕ್ಕಿಂತ ಹೆಚ್ಚಾಗಿ ಅವರ ಕುಟುಂಬ ಜೀವನವನ್ನು ಪವಿತ್ರಾತ್ಮನೇ ನಿನ್ನಿಂದ ಮುದ್ರೆ ಹಾಕಿದ್ದಕ್ಕಾಗಿ ಸ್ತೋತ್ರ. ಆದರೆ ಕರ್ತನೆ, ಈ ಲೋಕದ ಸಂಸ್ಕೃತಿ ಪ್ರಕಾರ ದೇವರ ಆಭರಣವನ್ನು ಅವರು ಎಕ್ಸ್ಚೇಂಜ್ ಮಾಡುವಾಗ, ಅವರ ಹೃದಯವನ್ನು ಎಕ್ಸ್ಚೇಂಜ್ ಮಾಡುವಾಗ ದೇವರ ಆತ್ಮನು ಸಹಾಯಿಸು, ಅನುಗ್ರಹಿಸು. ಇದು ಮೂಲವಾಗಿ ನಡೆಯುವ ಒಡಂಬಡಿಕೆ ನಿತ್ಯವೇ ಪರ್ಮನೆಂಟ್ ಆಗಲಿ, ಶಾಶ್ವತವಾಗಲಿ. ತಂದೆ, ಕುಮಾರ, ಪವಿತ್ರಾತ್ಮ ಹೆಸರಲ್ಲಿ ಆಶೀರ್ವಾದ ಮಾಡ್ತೇವೆ ಪಿತಾವೇ, ಆಮೆನ್.
ಆಮೆನ್.
You can stage. Okay.
ನೀವ ನೀವ ಈಗ ಹಾರನ್ನು ಧರಿಸಿ. ನಮ್ಮ ತಂದೆಯಾದ ದೇವರ ಪ್ರೀತಿಯು, ಕುಮಾರನಾದ ಯೇಸು ಕ್ರಿಸ್ತುವಿನ ಕೃಪೆಯು, ಪವಿತ್ರಾತ್ಮನ ಈ ಒಂದು ವಿಶೇಷವಾಗಿ ನಿಶ್ಚಿತಾರ್ಥದ ದಿನವಾದಂತ ಈ ಸಮಯದಲ್ಲಿ ಮಿಲ್ಟನ್ ಮತ್ತು ರೀಟಾ ಅವರಿಗೂ, ಇಲ್ಲಿ ಸೇರಿದಂತ ದೇವರ ಭಕ್ತರೆಲ್ಲರಿಗೂ, ಭೂಮಿ ಮೇಲೆ ಇರುವ ಸದಾ ಎಲ್ಲರಿಗೂ ಕೂಡ ಆತನ ವಾಗ್ದಾನಗಳು ಸದಾ ನಿರಂತರವಾಗಿ ನಡೆಸಲಿ. ಆಮೇನ್. Praise.
ಸ್ನೇಹಿತರೆ, ನೋಡಿದ್ರಲ್ಲ ರಿಂಗ್ ಸೆರೆಮನಿ ಯಾವ ರೀತಿ ಇತ್ತು ಅಂತ ಹೇಳಿ. ಅವ್ರದ್ದೇ ಆದ ಒಂದು ಪದ್ಧತಿಯಲ್ಲಿ, ಶೈಲಿಯಲ್ಲಿ ಅದನ್ನು ನಡೆಸ್ಕೊಟ್ರು. ನಾವು ಈ ಥರದ ಒಂದು ಫಂಕ್ಷನನ್ನು ನೋಡಿದ್ದು, ಅಟೆಂಡ್ ಆಗಿದ್ದು ಇದು ಫಸ್ಟ್ ಟೈಮ್ ಅನ್ಬೋದು ಸ್ನೇಹಿತರೆ. ಸೊ ನಾವು ಕೂಡ ಎಲ್ಲರೂ ವಿಶ್ ಮಾಡೋಕ್ಕೆ ಸ್ಟೇಜ್ ಮೇಲೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಮತ್ತು ಸಾಕಷ್ಟು ಜನ ಹೇಳಿದೆ ನಿಮಗೆ, ತಂಗಿಯವರ ಕಲೀಗ್ಸ್ ಅಂತಲೇ ಹೇಳ್ತೀನಿ, ಬಟ್ ಸಾಕಷ್ಟು ಪರಿಚಯ ನಮಗೂ ಕೂಡ ಎಲ್ಲರೂ. ಯಾಕಂದರೆ ಸಾಕಷ್ಟು ಹಳಬ್ರನ್ನ ಅದಾರ. ನಮ್ಮ ತಂಗಿದ ಎಷ್ಟೋ ವರ್ಷಗಳ ಕಾಲ ಆಯ್ತು ಈಗ ಅದ ಒಂದು ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಾಯಿದ್ದು.
ಅವ್ರ ಜೊತೆಗೇನೆ ಮಾಡ್ಕೊತ ಇದ್ದವರು ಸಾಕಷ್ಟು ಜನ ಇನ್ನೂವರೆಗೆ ಇದ್ದಾರೆ, ಅಲ್ಲೇನ ಎಲ್ಲರೂ ಕೂಡ ವರ್ಕ್ ಮಾಡ್ತಾರೆ. ಹೀಗಾಗಿ ಅವರು ಕೂಡ ಒಂದು ಕುಟುಂಬಸ್ಥರು ಅಂಥೇಳಿ ಭಾಳನ ಫ್ರೆಂಡ್ಲಿಯಾಗಿ ಎಲ್ಲರೂ ಕೂಡ ಪರಿಚಯ ನಾವು. ಅವರು ಎಲ್ಲರೂ ಒಬ್ಬೊಬ್ಬರಾಗಿ ಬರ್ತಾಯಿದ್ರು, ಪರಿಚಯ ಮಾಡಿಸ್ತಾ ಭೇಟಿ ಆಗ್ತಾ ಒಂದು ಖುಷಿಯಲ್ಲಿ ನಾವು ಭಾಗಿಯಾಗಿದ್ದೀವಿ. ನೋಡಿರಿ, ಮದುಮಕ್ಕಳ ಜೊತೆ ನಮಗೂ ಒಂದು ಸೆಲ್ಫಿ, ಫೋಟೋ, ವಿಡಿಯೋ ಎಲ್ಲನೂ ಅಂತ ಹೇಳ್ಬೋದು. ಸೊ ಎಷ್ಟು ಸಾಧ್ಯ ಅಷ್ಟು ವಿಡಿಯೋನ ನಾನು ಮಾಡ್ಕೊಂಡಿದ್ದೀನಿ. ಅವ್ರಿಗೂ ಹೇಳ್ತಾ ಇದ್ದೀನಿ ನನ್ನ ಸಬ್ಸ್ಕ್ರೈಬರಿಗೆ, ನಿಮಗೆ ಎಷ್ಟು ಇಷ್ಟ ಆಗೈತೆ ಗೊತ್ತಿಲ್ಲ, ಬಟ್ ನಾ ಬಂದಮೇಲೆ ಎಷ್ಟು ಕವರ್ ಮಾಡೋಕ್ಕೆ ಸಾಧ್ಯ ಅಷ್ಟನ್ನು ನಾನು ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಖುಷಿ ಆಯಿತು ಈ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಿ ನಾನು. ನೋಡ್ತಾ ಇರ್ಬೋದು, ಎಲ್ಲ ರಿಟರ್ನ್ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. ಖುಷಿ ಆಗ್ತಿತ್ತಲ್ಲ ಈ ಒಂದು ಮೂಮೆಂಟ್ ಒಳಗೆ ಫ್ರೆಂಡ್ಸ್ ಎಲ್ಲ ಬಂದರೆ, ಅದೇನೋ ಒಂದು ಫೀಲಿಂಗ ಬೇರೆ ಇರ್ತೈತೆ ಅಂತ ಹೇಳ್ಬೋದು. ನೋಡಿರಿ, ಎಷ್ಟೊಂದು ಬಂಧು ಬಳಗ ಕೂಡ ಎಲ್ಲರೂ ಇದ್ದಾರೆ, ಒಬ್ರಿಗಿಂತ ಒಬ್ಬರು ರೆಡಿ ಆಗ್ಯಾರ ಹಿಂಗೆ ಅಂಥೇಳಿ. ಸೊ ಎಲ್ಲ ನಾವು ಕೂಡ ವಿಶ್ ಮಾಡಿದ್ವಿ, ಎಲ್ಲ ಫೋಟೋ ಆಯಿತು, ಎಲ್ಲ ಆಯಿತು. ನಂತರ ಏನು ಊಟ, ಹೌದು ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಕ್ರಿಶ್ಚಿಯನ್ಸದ್ದು ಒಂದು ಸಮುದಾಯ ಸಮಾರಂಭ, ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು, ಬಿರಿಯಾನಿ ಮಸ್ಟ್ ಆ್ಯಂಡ್ should ಇರತೈತೆ ಅಂತ. ಅದು ಕೂಡ ನನಗೆ ಗೊತ್ತಿರಲಿಲ್ಲ. ಚಿಕನ್ ಬಿರಿಯಾನಿ ಇತ್ತು, ಹಾಗೇನ ವೆಜ್ನವ್ರಿಗೆ ವೆಜ್ ಕೂಡ ಇತ್ತು. ಪುರಿ ಕುರ್ಮಾ ಹಾಗೆ ವೆಜ್ ಬಿರಿಯಾನಿ ಇತ್ತು. ನಮಗೆ ನಾವು ತಿಂದ ತಿಂತೀವಲ್ಲ, ಸೊ ನಾನ್ ವೆಜ್, ಸೊ ನಾವು ಬಿರಿಯಾನಿನ ತೊಗೊಳ್ತಾ ಇದ್ದೀವಿ. ಬಿರಿಯಾನಿಗೆ ಕ್ಯೂ ಕೂಡ ಇತ್ತು ನೋಡಿರಿ, ಕ್ಯೂ ಅಲ್ಲೇ ಇದ್ದೀವಿ. ಆದರೆ ಸಾಕಷ್ಟು ಬಿಸಿ ಬಿಸಿಯಾದ ರುಚಿಯಾದ ಸ್ಪೈಸಿಯಾದ ಏನಂತೀರಿ ನೀವು, ಫ್ಲೇವರ್ಫುಲ್ ಇರುವಂತಹ ಒಂದು ಬಿರಿಯಾನಿ ಮಾಡಿದರು. ತುಂಬಾ ಇಷ್ಟ ಆಯಿತು. ನಾವು ಬಿರಿಯಾನಿ ತಿನ್ನೋದು ರೇರ್, ಚಿಕನ್ ತಿಂತೀವಿ ಬಟ್ ಬಿರಿಯಾನಿ ತಿಂದಿದ್ದು ಭಾಳನ ರೇಯರು. ಸೊ ಹೀಗಾಗಿ ತುಂಬಾ ಇಷ್ಟಪಟ್ಟು ನಾವು ಕೂಡ ಅದನ್ನು ಎಂಜಾಯ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಸರ್ವ್ ಮಾಡೋಕ್ಕೆ ಇಲ್ಲಿದ್ದಾರೆ ಶಾನನ್ನ. ನೋಡಿದ್ರಲ್ಲ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಅಂತ ಹೇಳಿದರು.
ಬಿರಿಯಾನಿ ಸರ್ವ್ ಮಾಡತ್ತಾರ ನೋಡ್ರಿ.
ಇವರು ಕೂಡ ಹಾಸ್ಪಿಟಲಲ್ಲಿನ ಏನಪ್ಪ ಅಂದರೆ ಇವರು ಒ ಟಿ ಟೆಕ್ನಿಷಿಯನ್ ಅಂತ ಹೇಳಿ ವರ್ಕ್ ಮಾಡ್ತಾರೆ.
ಬಾರೋ ಮುಂದ್ ಬಾ.
ಆಪ್ರೇಷನ್ ಥಿಯೇಟರಲ್ಲೇ ಇರ್ತಾರೆ ಇವರು. ಸೊ ಟ್ಯಾಲೆಂಟೆಡ್ ಅಂತಲೇ ಹೇಳ್ಬೋದು. ಅವರು ಕೂಡ ಪರಿಚಯ ನಮಗೆ. ಸೊ ಅವರೇ ಅಲ್ಲಿ ಹೆಲ್ಪ್ ಮಾಡ್ತಾಯಿದ್ರು, ಅಂದರೆ ಸರ್ವ್ ಮಾಡ್ತಾಯಿದ್ರು. ಮಸ್ತಾದ ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿ, ರಾಯ್ತ, ಒಂದು ಸ್ವೀಟ್ ಕೂಡ ಇತ್ತು, ಹಾಗೆ ಕಬಾಬ್ ಕೂಡ ಇತ್ತು ನಾನ್ ವೆಜ್ ಪ್ರಿಯರಿಗೆ. ವೆಜ್ ಪ್ರಿಯರಿಗೆ ಹೇಳದೆ ಕುರ್ಮಾ, ಬಿಸಿ ಬಿಸಿಯಾದ ಪೂರಿ, ಹಾಗೆ ಚಟ್ನಿ ಮತ್ತು ವೆಜ್ ಪಲಾವ್ ಇತ್ತು. ವೆಜ್ ಬಿರಿಯಾನಿ ಅನ್ರಿ, ಪಲಾವ್ ಅನ್ರಿ, ಸೊ ಅದು ಕೂಡ ಇತ್ತು. ಸೊ ವೆಜ್ ತೊಗೊಳ್ಳೋರು ವೆಜ್ ತೊಗೊಂಡ್ರು, ನಾನ್ ವೆಜ್ ತೊಗೊಳ್ಳೋರು ನಾನ್ ವೆಜ್ ತೊಗೊಂಡು ಮಸ್ತಾಗಿ ಎಲ್ಲರೂ ಕೂಡ ಬ್ಯಾಟಿಂಗ್ ಮಾಡಾಕತ್ತಾರಂತಲೇ ಹೇಳ್ಬೋದು. ಸೊ ನಾವು ಕೂಡ ಊಟ ಮಾಡ್ತಾಯಿದ್ವಿ ನೋಡ್ರಿ ಎಲ್ಲರೂ ಕೂಡ. ನಮ್ಮ ತನುದಂತೂ ಚೇಷ್ಟೆ ಇದ್ದೇ ಇರ್ತೈತಿ, ಅದ್ರಾಗ ಆಕಿ ಜಾಸ್ತಿ ಕಾಡೋದ ನಮ್ಮ ಕಾವೇರಿಗೆ. ಸೊ ಹೀಗಾಗಿ ಕಾವೇರಿ ಹತ್ರನ ಹೋಗ್ಕೋತಾಳೆ ನೋಡ್ರಿ. ನಾನು ಅದರಲ್ಲೇ ಸ್ವಲ್ಪ ಮಧ್ಯದಲ್ಲೇ ವಿಡಿಯೋ, ಫೋಟೋ, ಸೆಲ್ಫಿ ಎಲ್ಲನೂ ಮಾಡ್ತಾಯಿದ್ದೆ, ನನ್ನ ಡ್ಯೂಟಿ. ಸೊ ನಿಮ್ಮೆಲ್ಲರಿಗೋಸ್ಕರ ನನ್ನ ಒಂದು ಜೀವನದ ಒಂದು ಖುಷಿ ಕ್ಷಣಗಳೇನಿರ್ತಾವಲ್ಲ ಅದನ್ನು ಕೂಡ ಶೇರ್ ಮಾಡಬೇಕಲ್ಲ. ಯಾವಾಗಲೂ ಬರೀ ನಾನು ಕಷ್ಟನ ಹೇಳ್ಕೊಂಡ್ರೆ ಹೆಂಗೆ? ಕೆಲವು ಮೆಮ ಮೂಮೆಂಟನ್ನು ನಾವು ಎಂಜಾಯ್ ಮಾಡಿರ್ತೀವಿ, ಅದನ್ನು ಕೂಡ ಶೇರ್ ಮಾಡಿದ್ರೆ ನೀವು ಕೂಡ ಖುಷಿ ಪಡ್ತೀರಿ, ಪದ್ಮಾವತಿ ಮೇಡಮ್ ಖುಷಿಯಾಗಿದ್ದರು ಅಂಥೇಳಿ. ಅದಕ್ಕೋಸ್ಕರ ನಾನು ಕೂಡ ಅದನ್ನು ಶೇರ್ ಮಾಡಾಕತ್ತೀನಿ ನೋಡ್ರಿ. ಮತ್ತು ಊಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ ನಾನು.
ಸ್ನೇಹಿತರೆ, ಊಟ ಆಯಿತು. ಬಿರಿಯಾನಿ, ಚಿಕನ್ ಬಿರಿಯಾನಿ ಸಖತ್ತಾಗಿತ್ತು. ರಶ್ ನೋಡತ್ತಿರಲ್ಲ, ಎಷ್ಟು ಕೆಲಸ ಆತೈತಿ ಗೊತ್ತಿಲ್ಲ, ರಶ್ ಐತಿ ಸಿಕ್ಕಾಪಟ್ಟೆ. ನಾನು ತನುನ್ ಕರ್ಕೊಂಬಂದು ಇಲ್ಲಿ ಕೂತ್ಕೊಂಡಿದ್ದೀನಿ. ನಮ್ಮ ತನು ನಾನು ಇಲ್ಲಿ ಕೂತ್ಕೊಂಡಿದ್ದೀವಿ. ಆ ರೇಣು ಅವ್ರ ಡಾಕ್ಟ್ರು ಬಂದಾರ, ಸೊ ಅವ್ರ ಕಡೆ ಇದ್ದಾಳ. ಆಮೇಲೆ ಏನೈತಿ, ತಮ್ಮ ಬರ್ತಾನೆ ಈಗ ನಮಗ ಪಿಕ್ ಮಾಡಾಕ. ಆ ಬಾಡಿಗೆಯಿಂದ ಬಂದಾನ, ಪ್ಯಾಸೆಂಜರ್ನ ಬಿಡಾಕ ಹೋಗ್ಯಾನ, ಅವ್ರನ್ನ ಬಿಟ್ಟು ಬಂದು ನಮ್ಮನ್ನ ಕರ್ಕೊಂಡು ಹೋಗ್ತಾನ. ಸ್ನೇಹಿತರೆ, ಚೆನ್ನಾಗಾಯ್ತು ಎಂಗೇಜ್ಮೆಂಟ್. ನನಗೆ ಬರಾಕ್ ಹೇಳಿದ್ರು, ಸ್ಪೆಷಲ್ ಆಗಿ ಇನ್ವಿಟೇಷನ್ ಇತ್ತು, ಹಿಂಗಾಗಿ ಬಂದೆ. ಚೆನ್ನಾಗಾಯ್ತು. ನಾನು ಫಸ್ಟ್ ಟೈಮ್ ಕ್ರಿಶ್ಚಿಯನ್ನದ್ದು ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ದೆ, ಖುಷಿ ಆಯ್ತು.
ಕೇಳಿದ್ರಲ್ಲ, ಮಸ್ತ್ ಖುಷಿಯಾಗಿದ್ದೆ ನಾನಂತೂ. ಹಾಗೆ ನಾನು ನಮ್ಮ ತನ್ನ ಪುಟಾಣಿ ಸ್ವಲ್ಪ ಕುತ್ಕೊಂಡು ಆಕಿ ಕುಂತು ಕುಂತು ಬೋರಾಯಿತು. ಸೊ ತಾನ ಒಬ್ಬಾಕಿನ ಆಟ ಆಡ್ತಾ ಇದ್ದಾಳೆ ನೋಡ್ರಿ. ಕಟ್ಟಿ ಹತ್ತೋದು, ಕಟ್ಟಿ ಜಿಗಿದು, ಕಟ್ಟಿ ಹತ್ತೋದು, ಕಟ್ಟಿ ಜಿಗಿದು, ಇದು ಆಕಿದ ಆಟ ಆಗಿತ್ತು. ಪದೇ ಪದೇ ನನಗೆ ಕರಿತಾನ ಇದ್ಲು, ಅತ್ತಿ ನೋಡು ಅತ್ತಿ ನೋಡು ಅಂತ. ಸೊ ನನಗೂ ಕೂಡ ಟೈಮ್ ಪಾಸ್ ಅಂತಂತ ಹೇಳ್ಬೋದು. ಯಾಕಂದ್ರೆ ತಂಗಿಯವರೆಲ್ಲ ಬ್ಯುಸಿ ಆಗಿಬಿಟ್ಟಿದ್ರು, ಅವ್ರು ಡಾಕ್ಟರ್ಸ್ ಎಲ್ಲ ಬಂದಿದ್ದರು. ಸೊ ಅವ್ರಿಗೆಲ್ಲ ಸ್ವಲ್ಪ ಸ್ಪೆಷಲ್ಲಾಗಿ ಟ್ರೀಟ್ ಮಾಡೋದಿರ್ತೈತಲ್ಲ, ಹೀಗಾಗಿ ಅವರೆಲ್ಲ ಅಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಕಾವೇರಿನೂ ಕೂಡ ಅಲ್ಲೇ ಹೋಗಿದ್ಲು. ನಾವು ಮತ್ತು ತಮ್ಮನಿಗಾಗಿ ವೇಟ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ತಂಗಿ ಸಲುವಾಗಿ ಏನಿಲ್ಲ, ಯಾಕಂದ್ರೆ ತಂಗಿ ಅಂತೂ ಗಾಡಿ ತೊಗೊಂಡು ಬಂದಿದ್ಲು. ಬಟ್ ತಮ್ಮ ಬರಬೇಕಾಗಿತ್ತು ನಮ್ಮನ್ನು ಪಿಕ್ ಮಾಡೋಕೆ. ಅದಕ್ಕೋಸ್ಕರ ಅವನು ಪಾರ್ಟಿಯವರಿಗೆ ಮನೆ ಮಠ ಡ್ರಾಪ್ ಮಾಡೋದಿರ್ತೈತಲ್ಲ, ಸೊ ಹೋಗಿದ್ದ, ಅವನ್ನ ವೇಟ್ ಮಾಡತ್ತಿದ್ವಿ. ಅವ್ನು ಬರೋವರೆಗೆ ಈ ಥರ ಟೈಮ್ ಪಾಸ್ ಮಾಡಿದ್ವಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಫಂಕ್ಷನ್ ಹೆಂಗಿತ್ತು ಖಂಡಿತವಾಗ್ಲೂ ನೀವು ಕೂಡ ತಿಳಿಸ್ಬೇಕು ನನಗೆ. ಇಷ್ಟ ಆದ್ರೆ ಪ್ಲೀಸ್ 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 ಲೈಕ್ ಮಾಡಿರಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯೊಂದಿಗೆ ನನ್ನ ವಿಡಿಯೋಗಳನ್ನು ಶೇರ್ ಮಾಡಿರಿ, ವ್ಯೂಸು ಜಾಸ್ತಿ ಬರಲಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಲಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣ. ತಮ್ಮ ಬಂದ ಮನೆಗೆ ಹೋಗೋಣ ಸ್ನೇಹಿತರೆ, ಬಾಯ್.